ಆನ್ ರೆಕಾರ್ಡ್ ತಗೊಳ್ಳಿ. ನಗರದ ಇನ್ಸ್ಪೆಕ್ಟ್ರು ಹೋಗಿ ಒಂದು ಬಂಟಿಂಗ್ ಕಟ್ಸಕ್ ನಿಲ್ಲಿಸ್ತಾರೆ ಇಸ್ಲಾಂಪುರದಲ್ಲಿ. ಇವತ್ತು ಇಸ್ಲಾಂಪುರಕ್ಕೆ ಹೋಗಿ ನೋಡ್ರಿ. ಸುಮ್ಮನೆ ನಾನು ಹೇಳೋದು, ಏನ್ ಎರಡು ದೇಶ ಮಾಡಕ್ ಹೊರಟವ್ರ ಏನ್ ಹೊರಟವ್ರೆ ಅಂತ ಗೊತ್ತಿಲ್ಲ. ಶ್ರೀರಾಮ್ ನವಮಿ ಬಂದು ಇದಿದ್ದಾಗ ಬಂಟಿಂಗ್ ಕಟ್ಟೋದ್ರಲ್ಲ ಅವರೇ ಬನ್ನಿ ಸರ್ ನೀವು ಕಟ್ಟಿ ಅಂತ ಪಾಪ ನಮ್ಮ ಮುಸ್ಲಿಂ ಬಂಧುವರು ಹೇಳಿದ್ರೆ ಇವ್ರದ್ದೇನು ಅಂತ ಇಂಟರ್ಫಿಯರೆನ್ಸ್ ಗೊತ್ತಿಲ್ಲ, ಸರ್ಕಾರದಿಂದ ಏನ್ ಪ್ರೆಷರ್ ಇದೆ. ಇವಾಗ ವಡ್ರಪೇಟೆಯಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಕಟ್ಬೋದಾ? ಮಸೀದಿ ಮುಂದೆ ಮಾಡಿದ್ರೆ ಪಾಪ ಹರ್ಟ್ ಆಗುತ್ತಂತೆ, ಸೆಂಟಿಮೆಂಟ್ಸ್ ಸೆಂಟಿಮೆಂಟ್ ಹರ್ಟ್ ಆಗುತ್ತೆ. ಇವಾಗ ವಡ್ರಪೇಟೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಮುಂದೆ ಅವ್ರು ಕಟ್ಬೋದು ಅಂದ್ರೆ ಅದು ಹೆಂಗೆ? ಹಾಗಾಗಿ ಈ ದ್ವಂದ್ವ ನಿಲುವು ಅಧಿಕಾರಿಗಳ ಹತ್ರನೂ ಬಿಡ್ಬೇಕು, ಸರ್ಕಾರದಲ್ಲೂ ಬಿಡ್ಬೇಕು. ಏನು ಅಂದ್ರೆ ಪಾಪ ಏನೋ ತಾವು ಹೇಳ್ತೀರಾ, ಜನನೂ ಹೇಳ್ತಾರೆ, ಸರ್ಕಾರ ಇದೆ ಸರ್ಕಾರ ಇದೆ ಸರ್ಕಾರ ಇದೆ. ನಲವತ್ತು ವರ್ಷ ನಾವು ರಾಜಕಾರಣದಲ್ಲೇ ಇರ್ತೀವಿ, ನಮ್ದು ಸರ್ಕಾರ ಬರ್ತಿದೆ, ಅವಾಗ ಎಲ್ಲಿ ಹೋಗ್ತಾರೆ? ಸರ್ಕಾರ ಇದ್ದಾಗ ಕಾಂಗ್ರೆಸ್ ಅವ್ರು ಮಾತ್ರ ಇಂಥದ್ ಮಾಡೋದು. ಹಿಂದೂ ಕಾರ್ಯಕ್ರಮಗಳಿಗೆ ಮುಸ್ಲಿಮರನ್ನ ಅವಮಾನ ಮಾಡೋದು, ಕ್ರಿಶ್ಚಿಯನ್ರನ್ನ ಅವಮಾನ ಮಾಡೋದು, ಇದು ಯಾರು ಮಾಡಲ್ಲ. ಅಲ್ಲಿಗೆ ಹೊಡೆದಾಳ ನೀತಿ ಯಾರದು ಅಂತ ಜನ ಅರ್ಥ ಮಾಡ್ಕೊಬೇಕು. ದಸರಾ ಅಂದ್ರೆ ಏನು, ಚಾಮುಂಡಿ ಬೆಟ್ಟ ಅಂದ್ರೆ ಏನು, ಪಾಪ ಅಷ್ಟು ಅರ್ಥ ಮಾಡ್ಕೊಳ್ದೆ ಇರೋರು ಬಿಟ್ಬಿಡ್ತಾರ ಇವರು ಮಸೀದಿಗೆ. ಪಾಪ ಮೇಡಮ್ ಅವರು ಹೆಣ್ಮಕ್ಳ ಬಗ್ಗೆ ಅಷ್ಟೊಂದು ಹೇಳ್ತಾರಲ್ಲ, ಫಸ್ಟ್ ಮಸೀದಿಗೆ ಅವರು ಹೆಣ್ಮಕ್ಳಾಗಿ ಅವರೇ ಹೋಗಕ್ ಹೇಳ್ರಿ. ಅವತ್ತು ಸೆಕ್ಯುಲರ್ ಕಂಟ್ರಿ ಅಂತ ನಾನು ಒಪ್ಕೊಂತೀನಿ. ಸುಮ್ನೆ ಹಂಗೆಲ್ಲ ಏನೇನೋ ಬಂದು ಹೇಳೋದು ತಪ್ಪು. ನಮ್ ಧಾರ್ಮಿಕ ಭಾವನೆಗೆ ಅವರು ಅಡ್ಡಿ ಉಂಟು ಮಾಡಬಾರ್ದು. ಚಾಮುಂಡೇಶ್ವರಿ ತಾಯಿ ಬಗ್ಗೆ ಜಾಸ್ತಿ ನಂಬಿಕೆ ಇರೋಂಥವ್ರು ಆಷಾಢದಲ್ಲಿ ಆಗ್ಬೋದು, ದಸರಾಲ್ ಆಗ್ಬೋದು. ನಾನೇ ವೈಯಕ್ತಿಕವಾಗಿ ಹೇಳ್ತೀನಿ, ಆಷಾಢ ಶುಕ್ರವಾರ ಹೋಗುವಂತ ಪದ್ಧತಿ ಇಟ್ಕೊಂತೀವಿ, ಅಮಾವಾಸ್ಯೆಗೆ ಆಷಾಢ ಅಮಾವಾಸ್ಯೆಗೆ ಹೋಗೋ ಪದ್ಧತಿ ಇಟ್ಕೊಂತೀವಿ. ದಸರಾ ಅಲ್ಲಿ ಒಂಬತ್ತು ದಿನದಲ್ಲಿ ಒಂದಿನ ಆದ್ರೂ ಆ ತಾಯಿ ದರ್ಶನ ಮಾಡ್ಬೇಕು ಅನ್ನೋ ಒಂದು ನಂಬಿಕೆ ಇಟ್ಕೊಂತೀವಿ. ನಮ್ಮಂತ ನಂಬಿಕೆ ಇಟ್ಟಿರುವಂತ ಹಿಂದೂಗಳ ಧಾರ್ಮಿಕ ಭಾವನೆಗೆ ದಯವಿಟ್ಟು ಸರ್ಕಾರ ಧಕ್ಕೆ ತರಬೇಡ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕಂತೀನಿ. ಕೋಮು ದ್ವೇಷ ಹುಟ್ಟಾಕದ್ ನೀವು. ಮತ್ತೆ ಹೇಳ್ತೀನಿ, ಹಿಂದೂ ಫಂಕ್ಷನ್ ಮುಸ್ಲಿಮನ್ ಕಳ್ಸಂಥದ್ದು ಇವ್ ಮಾಡೋದ್ ಯಾರು? ಮಾಡ್ತಾ ಇರೋದ್ರಿಂದ ತೀಟೆ ಎಬ್ಸಿರೋದು. ಅದಕ್ಕೆ ಪಾಪ ಕಡಿವಾಣ ಹಾಕ್ಲಿ ಅಂತ ನಾನು ಕೇಳ್ಕಂತೀನಿ.